ಉದ್ಯಮಗಳು ಯಾಕೆ ಬರ್ತಾ ಇದ್ದಾವೆ? ಇಷ್ಟೊಂದು ಜನ every day ten thousand every ten day
ಮೊನ್ನೆ ಮಹಿಳೆ ಒಂದ್ ಮಹಿಳೆ ಅತ್ಯಾಚಾರ ಆಯ್ತಲ್ಲ ಸರ್, ಏನಕ್ಕಾಯ್ತು ಹಾಗಾದ್ರೆ?
ಹೌದು,
every ten every every day ಹತ್ತು ಸಾವಿರ ಜನ ಬೆಂಗಳೂರಿಗೆ ಮೈಗ್ರೇಟ್ ಯಾಕೆ ಆಗ್ತಾ ಇದ್ದಾರೆ ಅಂತಂದ್ರೆ ಇದು ಸೇಫೆಸ್ಟ್ ಸಿಟಿ ಅಂತೇಳಿ, ಇದು ಎಲ್ಲರಿಗೂ ಉದ್ಯೋಗವನ್ನು ಕೊಡುತ್ತೆ, ರಕ್ಷಣೆಯನ್ನು ಕೊಡುತ್ತೆ ಅಂತೇಳಿ ಬಂದಿದ್ದಾರೆ ಹೊರತು ರಕ್ಷಣೆ ಇಲ್ಲ ಇಲ್ಲಿಗೆ ಯಾಕೆ ಇವರು ನಮ್ಮ ಉಗಾಂಡ ಮತ್ತು ಬೇರೆ ಬೇರೆ ದೇಶಕ್ಕೆ ಯಾಕೋಲ್ಲ ಅವರು ಇಲ್ಲಿಗೆ ಯಾಕೆ ಬರ್ತಾರೆ ಅಂದರೆ it's A safest city.
ಏನಕ್ಕಾಯ್ತ್ರಿ?
ರಕ್ಷಣೆ ಕೊಡ್ತೀವಿ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಾವು ಅಷ್ಟು ಜನಕ್ಕೂ ರಕ್ಷಣೆ ಕೊಡ್ತೀವಿ, ಉದ್ಯೋಗನ ಸೃಷ್ಟಿ ಮಾಡ್ತೀವಿ ಅಂತ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಇವರೇನೋ ಹಳೆ ವಿಡಿಯೋವನ್ನು ತೋರಿಸ್ಬಿಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ತರುವಂಥ ಕೀಳು ಮಟ್ಟಕ್ಕೆ ಬಿ ಜೆ ಪಿಯವರು ಇಳಿತಾರೆ ಅಂತ ನಾನು ಅನ್ಕೊಳ್ಳಿಲ್ಲ.
ಎಸ್ ಸರ್,
ಎನ್ಕ್ವೈರಿ ನಡೀತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಇವ್ರ ಮೇಲೆ ಇವ್ರದೇ ತಪ್ಪದು, ಹಂಡ್ರೆಡ್ ಪರ್ಸೆಂಟ್ ಅವರು ಎಕ್ಸ್ಪೋಸ್
ನೋಡಿ
ಎಸ್, ಅದು ಬರ್ತೀನಿ ಸರ್.
ಆಗ್ತಾರೆ.
ಆರಗ ಜ್ಞಾನೇಂದ್ರ ಅವರು ಅವರಿದ್ದಾಗ, ನೀವಿದ್ದಾಗ, ನಿಮ್ಮ ಸರ್ಕಾರ ಇದ್ದಾಗ ಆಗಿರುವಂಥ ಘಟನೆಗಳು ಈಗ
ಸರ್, ಒಂದು ಕ್ಲಾರಿಟಿ ಆಗ್ಬೇಕಿದು.
ಹೌದು
ಒಂದೊಂದೇ ಒಂದೊಂದೇ ನಿಮ್ಮ ಕೃಪಾಪೋಷಿತ
ಇಲ್ಲ, ಒಂದು ಕ್ಲಾರಿಟಿ ಇರಬೇಕು ಈ ಸರ್ಕಾರಕ್ಕೆ ಸರ್. ಒಂದ್
ಹೌದು, ಇವ್ರದೇ
ಮಂಡಳಿಗಳು ಬಿಡ್ತಾ ಇದ್ದಾವೆ
ಒಂದ್ ನಿಮಿಷ ಸರ್,
ನಾಟಕ ಅದು,
ಕೆಟ್ಟ ಹೆಸರು ತರಕ್ಕೆ.
ಒಂದ್ ಒಂದೇ ಒಂದ್ ನಿಮಿಷ, ನನಗಿದು ಕ್ಲಾರಿಟಿ ಕೊಡಬೇಕು
ಕೃಪಾಪೋಷಿತ ನಾಟಕ ಅದು. ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್
ಓಕೆ
ಸರ್.
ಸರ್ಕಾರಕ್ಕೆ ಮುಜುಗರ ತರಬೇಕು ಅಂತ ಹೇಳಿ ಇದು ಈ ನಾಟಕವನ್ನ
ಇವತ್ತು
ಸರ್, ನೀವು ಸಾಕ್ಷಿ ಇಲ್ಲದೆ ಮಾತಾಡ್ಬಿಡಿ ಸರ್, ಸಾಕ್ಷಿ ನಿಮ್ಮ ಹತ್ರ ಏನಿದೆ?
ಬಿಜೆಪಿಯವರು ಅಲ್ಲ ಸಾ ಒಂದ್ ನಿಮಿಷ ಎನ್ಕ್ವೈರಿ ನಡೀತಾ ಇದೆ, ಬರುತ್ತೆ ಬನ್ನಿ.
ಹೇಳ್ಬಿಡ್ಲಿ, ಅವ್ರು ಹೇಳ್ಬಿಡ್ಲಿ ಸರ್, ನಾನು ಉತ್ತರ ಕೊಡ್ತೀನಿ ಅದಕ್ಕೆ.
ಓಕೆ,
ಆ ವಿಡಿಯೋ ನಮ್ದು ಅಲ್ಲ. ಸೊ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದನ್ನ ತೋರಿಸ್ಬಿಟ್ಟು ನಮಗೆ ಮುಜುಗರ ತೋರುವಂತ ಒಂದು ವಿಡಿಯೋವನ್ನ ಬಿಟ್ಬಿಟ್ಟು ಆ ವಿಡಿಯೋ ಇವ್ರ ಕೈಗೆ ಹೆಂಗ್ ಸಿಕ್ತು?
ಹ್ಮ್ ಹ್ಮ್
ಎಲ್ಲ ಇವರೇ ಕೃಪಾಪೋಷಿತ ನಾಟಕ ಮಂಡಳಿ.
ಆಯ್ತಾ ಸರ್, ಇವ್ರದ್ದು ಮುಗೀತಾ ಸರ್?
Yes sir.
ನೋಡಿ, ಈ ಎಂಥ ಬೇಜವಾಬ್ದಾರಿ ಸರ್ಕಾರ. ಈ ಈ ವಿಡಿಯೋನ ಎರಡು ದಿನ ಆಗಿದೆ ಸರ್.
ಹಲೋ
ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ರು? ಈ ವಿಡಿಯೋ ಏನಾಗಿದೆ, ಏ ವಿಡಿಯೋನ, ಏ ಮಿಶ್ರಿತನ, ಇಲ್ಲ ಹಳೇದ ಏನು ಅಂತ ಇವತ್ತು ರಾಜ್ಯ ಜನತೆ ಮುಂದೆ ಹೇಳುವಂತ ಕೆಲಸ ಮಾಡ್ಬೋದಾಯ್ತಲ್ಲ.
ಹ್ಮ್
ಹೇಳ್ತೀವಿ, ಎನ್ಕ್ವೈರಿ ನಡೀತಾ ಇದೆ, ನಾಳೆ ವೆಯ್ಟ್ ಮಾಡಿ ಸ್ವಾಮಿ.
ಯಾವಾಗ ಹೇಳ್ತೀರಾ? ಯಾವಾಗ ಹೇಳ್ತೀರಿ? ನಿಮಗೆ ಬೇಕಾದಾಗ ಹೇಳ್ತೀರಾ, ನಿಮಗೆ ಬೇಕಾದಾಗ ಹೋಗಿ ನೋಡ್ತೀರಾ.
ನಿಮ್ಮಂಗೆ ನಿಮ್ಮಂಗೆಲ್ಲ ಅಲ್ಲ, ನಾಳೆವರೆಗೂ ವೆಯ್ಟ್ ಮಾಡಿ, ವೆಯ್ಟ್ ಫಾರ್
ಇದು ನಿಮ್ಮ ವೈಫಲ್ಯತೆ.
ಹ್ಮ್
ಇವತ್ತು ಒಂದು ಬೇಜವಾಬ್ದಾರಿ ಸರ್ಕಾರ ಇರೋದಂತಲೇ ನಾವು ಅದಕ್ಕೋಸ್ಕರ ಹೇಳ್ತಾ ಇರ್ತಕ್ಕಂಥದ್ದು.
ಒಂದ್ ನಿಮಿಷ. ಎನ್ ಎನ್ಕ್ವೈರಿ ಎನ್ಕ್ವೈರಿ ಅಂದ್ರೆ ಒಂದ್ ನಿಮಿಷ, ಎನ್ಕ್ವೈರಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ?
ನಾಚಿಕೆ ಆಗ್ಬೇಕು.
ಇದು ಪೇಪರ್ ಓದೋದು ಅನ್ಕೊಂಡ್ಬಿಟ್ಟಿದ್ದಾರಾ?
ನಾವೇನೋ ಪ್ರಶ್ನೆ ಎತ್ತಿದ್ರೆ ಸರ್, ಇಷ್ಟು ಜನ ನಿಮ್ಮ ಮಾಧ್ಯಮದಲ್ಲಿ ತೋರಿಸಿದ್ದಾರೆ ಎರಡು ದಿನದಿಂದ.
ಬಿಜೆಪಿ ಅವರು ಯಾಕೆ ಇಷ್ಟೊಂದು?
ನಿನ್ನೆ ಎಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿದೆ, ಎಲ್ಲ ಈ ತರ ರೇಪಿಸ್ಟ್ಗಳಿಗೆ ಮತ್ತೆ ಉಗ್ರಗಾಮಿಗಳಿಗೆ ಒಂದು ದೊಡ್ಡ ತಾಣವಾಗಿ ಇವತ್ತು ಪರಪ್ಪನಗ್ರಹಾರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಈ ತರ ಹೇಳಿದ್ರು ಈ
ಹೌದು ಸ್ವಾಮಿ, ಅದು ನಿಮ್ಮ ಕರ್ಮಕಾಂಡ, ನಿಮ್ಮ
ಹೌದು
ಸರ್ಕಾರ ಜವಾಬ್ದಾರಿಯಿಂದ ಹೇಳಿಕೆ ಕೊಡುವಂಥದ್ದು ಮಾಡ್ತಾ ಇಲ್ಲ.
ಕರ್ಮಕಾಂಡವನ್ನ ಈಗ ತರ್ತಾ ಇದ್ದಾರೆ.
ಇತ್ತ ವಕ್ತಾರಗಳು ಕೂಡ ಎಲ್ಲ ಒಂದ್ ಕಡೆ ಚೆಕ್ ಮಾಡ್ಕೊಂಬಂದು ಅಧಿಕೃತವಾಗಿ ನಡೆದೇ ಇಲ್ಲ ಅಂತ ಹೇಳೋದಕ್ಕೂ ಇವತ್ತು ಪ್ರಯತ್ನ ಮಾಡ್ತಾ ಇಲ್ಲ. ಇವತ್ತು ನಾವು ಆರೋಪ ಅಲ್ಲ, ನಡೆದಿರೋ ಘಟನೆ ಸರ್. ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆನೆ ಒಬ್ಬ ಗುಬ್ಬಚ್ಚಿ ಸೀನಾ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಒಂದು ಬರ್ತ್ಡೇ ಪಾರ್ಟಿನ ಆರ್ಗನೈಸ್ ಮಾಡ್ಕೊತಾನೆ.
ಹೌದು ಹೌದು
ಅವಾಗ ಇದೇ ಗೃಹ ಮಂತ್ರಿಗಳು ಪರಮೇಶ್ವರ್ ಇದ್ರ ಇಲ್ಲ ಬಿಜೆಪಿ ಸರ್ಕಾರ ಆಯ್ತಾ? ನಾಚಿಕೆ ಆಗಲ್ಲ ಈ ತರ ಮಾತುಗಳು ಕೇಳೋದಿಕ್ಕೆ. ಎಲ್ಲವನ್ನು ಕೂಡ ಹಿಂದೆ ಬಿಜೆಪಿ ಸರ್ಕಾರದ್ದು ಇಲ್ಲ ಮೋದಿ ಅವರು ಇಷ್ಟ್ರ ಮೇಲೆ ಎತ್ತಾಕ್ತಾರೆ ಅಂದ್ರೆ ಇವ್ರೇನ್ ಕಡ್ ಕಟ್ಟೆ ಆಗ್ತಾವ್ರೆ ಸರ್ ಕರ್ನಾಟಕಕ್ಕೋಸ್ಕರ? ನಾಚಿಕೆ ಆಗಲ್ಲ ಇವ್ರಿಗೆ. ಇವತ್ತು ರೈತರದ್ದು ಅಲ್ಲಿ ಪ್ರತಿಭಟನೆ ನಡೆದ್ರು ಕೇಂದ್ರ ಕಳಿಸುವಂತದ್ ಮಾಡ್ತಾರೆ, ಇಲ್ಲ ಎಲ್ಲ ಒಂದ್ ಕಡೆ ಕಲೆ ದೊರಡೆ ನಡೆದ್ರು ಕೇಂದ್ರ ಕಳಿಸ್ತಾರೆ ಅಂತಾರೆ.
ಹೌದು ರೀ, ರೈತರು ಎಫ್ ಆರ್ ಪಿ ಡಿಸೈಡ್ ಮಾಡೋದಾರು ಕೇಂದ್ರ ಸರ್ಕಾರ.
ಯಾವ
ತಪ್ಪಿಸ್ಕೊಳ್ಳೋದು,
ರೇಟ್ ಅನ್ನ ಒಂದ್ ನಿಮಿಷ
ನೈತಿಕತೆಯನ್ನ ನೀವು ಅಧಿಕಾರ ಮಾಡ್ತಾ ಇದ್ದೀರಿ?
ತಪ್ಪಿಸ್
ತಪ್ಪಿಸ್ಕೊಳ್ಳೋದಲ್ಲ
ನಿಮ್ಗೆ ಯೋಗ್ಯತೆ
ನುಡಿಸ್ಕೊಳ್ಳೋದು.
ಅಲ್ಲ, ಕಬ್ಬಿನ ಕಬ್ಬಿನ ಬೆಲೆ ಎಫ್ ಆರ್
ಇಲ್ವಾಗಾರೆ? ನಿಮ್ಗೆ ಯೋಗ್ಯತೆ ಇಲ್ವಾಗಾದ್ರೆ
ಹ್ಮ್
ಪಿ ನೋ ಒಂದ್ ನಿಮಿಷ, ರಾಜ್ಯ ಸರ್ಕಾರ ಯೋಗ್ಯತೆ ಇರೋದಕ್ಕೆ ಎಕ್ಸ್ಟ್ರಾ ಕೊಟ್ಟಿರತಕ್ಕಂಥದ್ದು.
ನಾಚಿಕೆ ಆಗ್ಬೇಕು, ಅರ್ಥ ಮಾಡ್ಕೊಳ್ಳಿ. ನಿಮ್ಗೆಲ್ಲವೂ ಕೂಡ ಮೋದಿಯವರೇ ಬರ್ಬೇಕಂದ್ರೆ ರಾಜೀನಾಮೆ ಕೊಟ್ಟು ಹೋಗ್ರಿ,
ನೀವಾಯ್ತು ತಾಕತ್ತು.
ಹೌದು.
ಈಗ ಕೇಂದ್ರ ಸರ್ಕಾರ ಒಂದ್ ನಿಮಿಷ,
ರಾಜೀನಾಮೆ ಕೊಟ್ಟು ಹೋಗಿ.
ಹ್ಮ್
ನಿಮ್ಗೆ ಆಗಲ್ಲ ಅಂದ್ರೆ ಜನ ಬೇರೆಯವ್ರನ್ನ ಬ ಆಯ್ಕೆ ಮಾಡ್ಲಿ, ಬರ್ತಾರ ಅವಾಗ.
ನಾವು ಐವತ್ತು ರೂಪಾಯಿನ ರಾಜ್ಯ ಸರ್ಕಾರ ಕೊಟ್ಟಿದೆ, ಕೇಂದ್ರ ಸರ್ಕಾರ ನೂರು ರೂಪಾಯಿ ಕೊಡಿ ಕೊಡಕ್ಕೆ.
ಅಂದ್ರೆ ಪರಮೇಶ್ವರ್ ಅವರು ಸಮರ್ಥವಾಗಿಲ್ಲ ಹಾಗಾದ್ರೆ.
ಸರ್, ಅಸಮರ್ಥ ಮುಖ್ಯಮಂತ್ರಿಗಳವರು,
ಒಂದ್ ನಿಮಿಷ, ಪರಮೇಶ್ವರ್ ಪರಮೇಶ್ವರದ ಆಮೇಲೆ ಇರ್ಲಿ.
ಹ್ಮ್
ಈಗ ನಾವು ರೈತರಿಗೆ ಐವತ್ತು ರೂಪಾಯಿ ಕೊಟ್ಟಿದ್ದೇವೆ,
ಅಸಮರ್ಥ ಗೃಹ ಮಂತ್ರಿ, ಅಸಮರ್ಥ ಮುಖ್ಯಮಂತ್ರಿ ಇರೋದ್ರಿಂದಲೇ ಇವತ್ತು
ಹ್ಮ್
ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ.
ರಾಜ್ಯ ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ.
ಇವರು ಮೋದಿ ಅವರು ನೂರು ರೂಪಾಯಿ ಕೊಡಕ್ಕೆ ಹೇಳಿ. ಹಂಗಾರೆ ಮೋದಿ ಅವರು ಅಸಮರ್ಥರ?
ಈ ರೀತಿಯ ವಿಚಾರಗಳನ್ನ ಹೇಳಿದ್ರೆ ಕಾಂಗ್ರೆಸ್ ಅವರು ಎಲ್ಲಿ ಉರಿ ಸ್ಟಾರ್ಟ್ ಆಗುತ್ತೆ ಇವತ್ತು.
ಅಯ್ಯೋ ಮಾಡ್ತಾರೆ ಮೋದಿ ಅವರು?
ಹಂಗಲ್ಲ ಸರ್, ಈಗ
ಮೋದಿ ಅವರು
ನಾಚಿಕೆ ಆಗ್ಬೇಕು
ಸರ್
ಅಸಮರ್ಥರ?
ಇವ್ರಿಗೆ.
ಮೋದಿ ಅವ್ರದ್ದು ಅಸಮರ್ಥ ಸರ್ಕಾರನ?
ಭಯೋತ್ಪಾದಕರ ಕೈಯಲ್ಲಿ ಫೋನ್ ಸಿಗ್ತಾ ಇದೆ, ಭಯೋತ್ಪಾದಕರ ಕೈಯಲ್ಲಿ ಮೊಬೈಲ್ ಸಿಗ್ತಾ ಇದೆ ಅಂತಂದ್ರೆ ಅದು ಕಳವಳ ಅಲ್ವಾ ನಿಮ್ಗೆ?
ಅಲ್ಲ ಸರ್, ಒಬ್ರು ಭಯೋತ್ಪಾದಕರೇ ಮೊಬೈಲ್ ಸಿಕ್ಕಿದೆ ಅಂದ್ರೆ ಸೀರಿಯಸ್ ಆಗಿ ಅದು ಯೋಚನೆ ಮಾಡಿ ನಾವು
ಅದು ನಮ್ಮ ಸರ್ಕಾರದ
ಸೀರಿಯಸ್ ವಿಷಯ ಅಲ್ವಾ?
ತನಿಖೆ ಮಾಡಿಸ್ತೀವಿ.
ಅವಧಿಯದಲ್ಲ, ಅದು ಬಿಜೆಪಿ ಸರ್ಕಾರದ ವಿಡಿಯೋ.
ಅಲ್ಲ ಸರ್, ಒಂದ್ ನಿಮಿಷ, ನ್ಯಾಷನಲ್
ತನಿಖೆ ಆದ್ಮೇಲೆ ಹೇಳಿ ನೀವು,
ಸೊ ಹೌದು, ಮಾಡ್ತೇವೆ, ಮಾಡ್ತಾ
ನ್ಯಾಷನಲ್
ಅಲ್ಲ ತನಿಖೆ
ಇದ್ದೇವೆ.
ಇನ್ವೆಸ್ಟಿಗೇಷನ್ N I
ಆದ್ಮೇಲೆ ಹೇಳಿ, ಅವಾಗ
BJP ಒಂದ್ ನಿಮಿಷ,
ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇವ್ರಿಗೆ
ನೀವು ಡಿಕ್ಲೇರ್ ಮಾಡಿ.
ಅದಕ್ಕೆ ಒಂದ್ ನಿಮಿಷ ಡಿಬೇಟ್ ಆದ್ಮೇಲೆ ಬಂದ್ ಮಕ್ ಇನ್ನು ಇನ್ನು ತನಿಖೆ ಮುಗಿದ್ಮೇಲೆ
ಅನ್ಸೈಲಬಲ್ ಕೊಡ್ಬೇಕು ಅಂತ. ರೇ, ಸುಮ್ನೆ ಮಾತಾಡ್ಬೇಕು ಅಂತ ಬರ್ಬೇಡ್ರಿ ಇಲ್ಲಿ.
ಹ್ಮ್
ಏನ್ ಎಕ್ಸಾಕ್ಟ್ ರಿಪೋರ್ಟ್ ಕೊಡ್ತೇವೆ.
ವಿಚಾರಗಳನ್ನ ಜನರಿಗೆ ಹೇಳಿ, ನಾಚಿಕೆ
ಹ್ಮ್
ಬಟ್ ಈ ಸಂದರ್ಭದಲ್ಲಿ ಬಿಜೆಪಿ ಅವರು ಇಷ್ಟು ಕೀಳು ಮಟ್ಟಕ್ಕಿಳಿದು ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ತರಕ್ಕೆ ಹಳೆ ವಿಡಿಯೋಗಳನ್ನ ಬಿಟ್ಟು ನೀವು ಮಜಾ ನೋಡ್ತೀರಾ ಅಂತ ಹೇಳಿದ್ರೆ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಬಿಜೆಪಿಗೆ ಬರೋದೇ ಇಲ್ಲ.
ಆಗ್ಬೇಕು ನಿಮ್ಗೆ. ನಾವಲ್ಲ ರೇ ಕೀಳು ಮಟ್ಟಕ್ಕೆ ಇಳ್ದಿರೋದು ಕಾಂಗ್ರೆಸ್. ಈ ರೀತಿ ಬಂದು ಅಸತ್ಯ ಹೇಳಿಕೆಗಳನ್ನ ಕೊಡ್ತಿರಲ್ಲ. ಅಲ್ಲ, ಎ ಎ ವಿಡಿಯೋ ಮಿಶ್ರಿತ ಅಂತೆ. ಏ ನಾಚಿಕೆ ಆಗ್ಬೇಕ್ರಿ ನೀವು ಒಂಥರ ಏ ತರ ಮಾತಾಡಕ್
ನಾನು ಹೇಳಿರೋದಲ್ಲ ಅದು,
ಹೌದು.
ಹೊರಟಿದ್ದೀರಾ.
ನಾನು ನಾನೆಲ್ಲ ಹೇಳಿರೋದು
ಅರ್ಥ ಆಯ್ತಲ್ಲ?
ಹ್ಮ್
ವಿಡಿಯೋ ನೀವು ಕೇಳಿದ್ದೀರಿ, ನನಗೆ ಗೊತ್ತಿಲ್ಲ. ಅದು ಎನ್ಕ್ವೈರಿನಲ್ಲಿ ಬರ್ಬೇಕು, ಎನ್ಕ್ವೈರಿನಲ್ಲಿ ಬರಬೇಕು, ಎನ್ಕ್ವೈರಿನಲ್ಲಿ ಬರ್ತದೆ.
ಆ ಗೊತ್ತಿಲ್ಲ ಅಂದ್ಮೇಲೆ ಏನಕ್ಕೆ ಮಾತಾಡಕ್ ಬರ್ತೀರಾ ನೀವು? ಏನಕ್ಕೆ ಬರ್ತೀರಾ ಮಾತಾಡೋದಕ್ಕೆ? ನೀವು ಕಾಂಗ್ರೆಸ್
ಹೌದು.
ನಾನು who am I to decide?
ವಕ್ತಾರರಾಗಿ ಬರ್ಬೇಕಾಯ್ತು.
ಆಯ್ತು, ಏನು ಟಿವಿ ಡಿಬೇಟ್ ಅಲ್ಲಿ ಟಿವಿ ಡಿಬೇಟ್ ಟಿವಿ ಡಿಬೇಟ್ ಅಲ್ಲಿ ಚರ್ಚೆ ಆಗುತ್ತಾ?
ಅಲ್ಲ ರೇ, ಕಾಂಗ್ರೆಸ್ ವಕ್ತಾರಾಗಿ ಅಧಿಕೃತ ದಾಖಲೆಗಳು ತಂದು ಮಾತಾಡಿ ನೀವು.
ಹ್ಮ್
ಟಿವಿ ಟಿವಿ ಡಿಬೇಟ್ ಅಲ್ಲಿ ಡಿಸೈಡ್ ಆಗುತ್ತಾ ಅದು ಯಾವ ವಿಡಿಯೋ ಅಂತ ಹೇಳಿ?
ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ಮ ಗೃಹ ಮಂತ್ರಿಗಳಿಗೂ ಅಧಿಕೃತ ದಾಖಲೆ ಬಗ್ಗೆ
ಎನ್ಕ್ವೈರಿ ಅಂತಿದೆ,
ಇಲ್ಲ,
ಚರ್ಚೆ ಮಾಡಕ್
ಪೊಲೀಸ್ ಇಲಾಖೆ
ಎಲ್ಲದಕ್ಕೂ ಅಲ್ಲ,
ಯೋಗ್ಯತೆ ಇಲ್ಲ, ನಿಮ್ಗೂ ಯೋಗ್ಯತೆ
ಇದೆ.
ಎಲ್ಲದಕ್ಕೂ
ನಿಮ್ಮ ವೈಫಲ್ಯಗಳನ್ನ, ಬಿಜೆಪಿಯ ವೈಫಲ್ಯಗಳನ್ನ ಅರಗ ಜ್ಞಾನೇಂದ್ರ ಅವರ
ಇಲ್ಲ. ಸುಮ್ನೆ ಬಂದ್ಬಿಟ್ಟು ಏನೋ ಒಂದು ಹೇಳಿಕೆಗಳನ್ನ ಕೊಡ್ಬೇಕು,
ತಮ್ಮ
ಸಂದರ್ಭದಲ್ಲಿ
ಮಾತಾಡ್ಬೇಕು ಅಂತ ಯಾಕ್ರೆ ಬರ್ತೀರಾ?
ವೈಫಲ್ಯ
ಬಂದಿರತಕ್ಕಂಥದ್ದು ವಿಡಿಯೋವನ್ನ ಬಿಟ್ಬಿಟ್ಟು ನಾಟಕ ಆಡುವಂತ
ರಾಜ್ಯ ಇವತ್ತು ಅಧೋಗತಿ ತೆಳ್ಳೋದಕ್ಕಿಂತ ನಿಮ್ಮ
ಅಲ್ಲ ಸರ್, ತಮ್ಮ ವೈಫಲ್ಯ
ಈ ಬೃಹತ್ ನಾಟಕವನ್ನ
ವಕ್ತಾರರುಗಳು, ನಿಮ್ಮ ಮುಖ್ಯಮಂತ್ರಿಗಳು, ಇವತ್ತು ಮಂತ್ರಿಗಳಿಂದ
ತಮ್ಮ ವೈಫಲ್ಯವನ್ನು ಒಪ್ಕೊಳ್ಳಲ್ಲ, ಸತ್ಯ ಒಪ್ಕೊಳ್ಳಲ್ಲ.
ಸತ್ಯ ಅಲ್ಲ, ಇದು ಬಿಜೆಪಿಯ ನಾಟಕ, ಇದು ಇದು
ಸತ್ಯ ಹೇಳಿದ್ರೆ ನಿಮಗೆ ಕೋಪ ಬರುತ್ತೆ.
ಹ್ಮ್
ಬಿಜೆಪಿ ಅವಧಿಯ ವಿಡಿಯೋ, ಅವದ ಅವರ ಅವಧಿಯ ವಿಡಿಯೋವನ್ನು ಬಿಟ್ಟು ನಮ್ಮ ಸರ್ಕಾರಕ್ಕೆ
ರೇ, ಪ್ರೂವ್ ಮಾಡ್ಬೇಕು ನೀವು,
ಪ್ರೂವ್
ಮುಜುಗರ ತರುವ
ಪ್ರೂವ್ ಮಾಡ್ಬೇಕು ನೀವು,
ಸವಾಲಾಗ್ತಾ ಇದಾರೆ, ಸವಾಲಾಗ್ತಾ ಇದಾರೆ, ಪ್ರೂವ್
ಮಾಡ್ತೇವೆ ಮಾಡ್ತೇವೆ
ಪ್ರೂವ್
ಮಾಡಿ.
ಎಸ್ ಹಂಡ್ರೆಡ್
ಮಾಡ್ಬೇಕು.
ಹೌದು,
ಪರ್ಸೆಂಟ್ ಮಾಡ್ತೇವೆ. ನಾಳೆವರೆಗೂ ವೆಯ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ಮಾಡ್ತೀವಿ.
ಪ್ರೂವ್ ಮಾಡ್ರಿ. ಎರಡು ದಿನ ಆಗೈತೆ, ನಿಮ್ಮ ಯೋಗ್ಯತೆ ಇಲ್ವಾ ನಿಮ್ಗೆ ಸರ್ಕಾರಕ್ಕೆ?
ನಿಮ್ಮ ಸರ್ಕಾರದ ನಿಮ್ಮ ಅರಗಂಗಾನಂದ್ರ ಅವರು ಮಾಡಿರ್ತಕ್ಕಂಥ
ಎರಡು ದಿನ ಬೇಕಾ ಸರ್? ನಲವತ್ತೆಂಟು ಗಂಟೆ ಬೇಕಾ ಒಂದು ವಿಡಿಯೋ
ಅಲ್ಲ ಆಯ್ತು
ತಪ್ಪನ್ನ ನಮ್ಮ ಮೇಲೆ
ಒರಿಜಿನಲ್ ಡೂಪ್ಲಿಕೇಟ್ ಅಂತ ಹೇಳಕ್ಕೆ?
ಆಯ್ತೀಗ ಸರ್, ಈಗ
ಕೋ ಕೋ
ನಾಚಿಕೆ ಆಗಲ್ಲ ಅವ್ರಿಗೆ?
ಅದು ಅಲ್ಲ,
ಎರಡು ಪಕ್ಷದವರಿಂದ
ಕೋತಿ ತಾನ್ ತಿನ್ಬಿಟ್ಟು ಮೇಕೆಗೆ ಒರೆಸು ಅನ್ನೋಂಥ ರೀತಿ ನಾಟಕ ಆಡ್ತಕ್ಕಂಥ
ಬಿಜೆಪಿ ಅಲ್ಲ
ನಾವಲ್ಲ ರೇ,
ಬಿಜೆಪಿ ಅವರು, ಡೋಂಗಿ ಬಿಜೆಪಿ
ಬಿಜೆಪಿ ಸರ್, ಈಗ
ನಾಟಕ ಆಡ್ತಾ ಇರ್ತಕ್ಕಂಥ ನೀವು ಕಾಂಗ್ರೆಸ್,
ಅವರು, ಸ್ಟಾಪ್ ಮಾಡಿ.
ರಘು ರಘು ಸರ್ ಬಿಜೆಪಿ ಆಯ್ತು, ಬಿಜೆಪಿ ಸರ್ಕಾರದಲ್ಲಿ ಅದು ಘಟನೆ ಆಗದೇ ಇದ್ರೆ ರಾಜೀನಾಮೆ ಕೊಡ್ತಾರೆ ಹಾಗಾದ್ರೆ ಗೃಹ ಮಂತ್ರಿಗಳು,
ಜನಕ್ಕೆ ಗೊತ್ತಾಗ್ತಾ ಇದೆ
ಯಾರು?
ಅಥವಾ ನೀವು ಅದರ ಜವಾಬ್ದಾರಿ ಹೊತ್ಕೊಳ್ತೀರಾ,
ಸರ್. ಈಗ ನಾನೊಂದು ಸಣ್ಣ ಎಕ್ಸಾಂಪಲ್ ಕೊಟ್ಟೆ,
ಒಂದ್ ನಿಮಿಷ, ಅದು ಬಿಜೆಪಿ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು, ಆ ರಾಜೀನಾಮೆ ಪ್ರಶ್ನೆ ಬರೋದಿಲ್ಲ.
ಅಥವಾ ತಲೆದಂಡ ಆಗ್ತೀರಾ ಅದ್ರ? ಹ್ಮ್ ಹ್ಮ್
ಯಾಕೆ ಅಂದ್ರೆ ಬಿಜೆಪಿ ಅವರು ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಹೇಗಾದ್ರೂ ಕಪ್ಪು ಚುಕ್ಕೆ ಮಾಡ್ಬೇಕು ಅಂತ ಹೇಳಿ ಅದನ್ನ ಹಳೆ ವಿಡಿಯೋವನ್ನ ಬಿಟ್ಟು ಈ
ನಿಮ್ ಸರ್ಕಾರ ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು
ಎಸ್,
ಇವಾಗ ಸರ್,
ಕೀಳು
ಜನರ ಹತ್ರ ಹೋಗಿ ಕೇಳ್ರಿ,
ಕಾಂಗ್ರೆಸ್ ಬಿಜೆಪಿ ಇಬ್ಬರಿಗೂ ಒಂದೇ
ಪರಿಸ್ಥಿತಿಗೆ ಬಿಜೆಪಿ ಅವರು ಇಳಿತಾರೆ ಅಂದ್ರೆ
ಗೊತ್ತಾಗುತ್ತೆ.
ಬರ್ತೀನಿ
ಬಿಜೆಪಿ
ಒಂದು ಮನವಿ
ಅರ್ಥ ಆಯ್ತಲ್ಲ?
ಅವರು ಯಾವ ಕೆಟ್ಟ ಪರಿಸ್ಥಿತಿಗೆ
ನಿಮ್ಮ
ಖಂಡಿತ. ಅಲ್ಲ,
ಬಂದಿದ್ದಾರೆ.
ಸರ್ಕಾರ
ಅವರು ಅವರು ರೈತರ ಜೊತೆ,
ತನಿಖೆ ಆಗ್ಬೇಕು ಸರ್, ಇದು ಗೊತ್ತಾಗ್ಬೇಕು.
ಅಲ್ಲಲ್ಲ, ಯಾವ ಯೋಗ್ಯತೆ ಇಟ್ಕೊಂಡು ಇವತ್ತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಜನರ ಮಧ್ಯಕ್ಕೆ ಹೋಗಿ ಮಾತಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಒಂದ್ ನಿಮಿಷ ಪ್ರಭು, ಲಾಸ್ಟ್ ಒನ್ ಮಿನಿಟ್, ರೈತರ ಜೊತೆ ಅವ್ರೇನ್ ಅನ್ಕೊಂಡ್ರು, ರೈತರಿಗೆ ಬೆಂಕಿ ಹಚ್ಬಿಟ್ಟು ಒಂದು ಮೈ ಕಾಯಿಸ್ಕೊಂಡ್ಬಿಡೋಣ ಅಂತ ಟ್ರೈ
ಆ ನಾವು
ಎಸ್
ಮಾಡಿದ್ರು.
ರೈತರ ಪ್ರತಿಭಟನೆಯಲ್ಲಿ ಕೂತ್ಕೊಂಡ್ರೆ ಬೆಂಕಿ ಹಚ್ಚಕ್ ಹೋಗ್ತಾರಂತೆ.
ನಾವು ಐವತ್ತು ರೂಪಾಯಿನ ಕೊಟ್ಟಿದ್ದೇವೆ, ಇವತ್ತು ರೈತರು ಒಪ್ಕೊಂಡಿದ್ದಾರೆ.
ಅವ್ರ ಬೆಂಬಲವಾಗಿ ನಿಂತಿದ್ದೆ ಇವ್ರಿಗೆ ಉರಿ ಸ್ಟಾರ್ಟ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ.
ತಾಕತ್ತಿದ್ರೆ ಮೋದಿ ಅವ್ರಿಗೆ, ತಾಕತ್ತಿದ್ರೆ ಇದೇ ಪ್ರಹ್ಲಾದ್ ಜೋಶಿ
ಇಂಥ
ಎಸ್ ಬರ್ತೀನಿ.
ಅವ್ರಿಗೆ, ಇದೇ ಶೋಭಾ ಕರಂದ್ಲಾಜೆ ಅವ್ರಿಗೆ,
ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಈ ರಾಜ್ಯದ
ಓಕೆ,
ಎಲ್ಲಾ ಸಂಸದರಿಗೆ ತಾಕತ್ತಿದ್ರೆ
ಕಾಪಾಡೋದ್ರೆ ಬರ್ರಿ ರೇ.
ಎಸ್ ಎಸ್ ಓಕೆ, ಬರ್ತೀನಿ
ನಾವು ಐವತ್ತು ಕೊಟ್ಟಿದ್ದೇವೆ, ಅವರು ನೂರು ರೂಪಾಯಿನ ಕೊಟ್ಬಿಟ್ಟು ಮೋದಿ ಅವರಿಂದ ನೂರು ರೂಪಾಯಿ ಕೊಡ್ಲಿ ತಾಕತ್ತಿದ್ರೆ ಕೊಡಕ್ಕೆ
ಬರ್ತೀನಿ ಸರ್, ಕಬ್ಬಿದ್ ಬರ್ತೀನಿ, ಅದು ಮಾತಾಡೋಣ, ಅದು
ಆಯ್ತು ಬಿಡ್ರಿ,
ಹೇಳಿದ್ರೆ ನೂರು
ಮಾತಾಡೋಣ.
ರಾಜೀನಾಮೆ ಕೊಟ್ಟೋಗ್ರಿ
ರೂಪಾಯಿನ
ಈಗ ಇದು ಇದು
ನೀವು,
ನೀವು ಅಲ್ಲ, ಇದು
ಪರಪ್ಪನ ಅಗ್ರಹಾರ ಮಾತಾಡೋಣ ಸರ್, ಬರ್ತೀನಿ
ರಾಜೀನಾಮೆ ಕೊಟ್ಟೋಗ್ರಿ.
ಬಿಜೆಪಿಯ
ಬರ್ತೀನಿ.
ನಿಮ್ಗೆ ಯಾವ್ದು
ನಾಟಕಗಳು.
ಇದು
ಯೋಗ್ಯತೆಗಳಿಲ್ಲ ನಿಮ್ಗೆ ಕೊಡಕ್ಕೆ.
ಏನಾದ್ರೂ ಒಂದು ರಾಜ್ಯದಲ್ಲಿ
ಜೈಲ್ ಜೈಲ್ ಬಗ್ಗೆ ಮಾತಾಡೋಣ ಖಂಡಿತ.
ಸರ್, ಯಾವುದೇ ಕಾರಣ ಜೈಲ್ ಬಗ್ಗೆ ಮಾತಾಡಲ್ಲ ಇವರು.
ಏನು ಒಂದು ಗಲಭೆ ಸೃಷ್ಟಿ ಮಾಡ್ಬೇಕು ಅಂತೇಳಿ ಇದೆಲ್ಲ.